ನಮಸ್ಕಾರ ವೀಕ್ಷಕರೇ, ಈ ನನ್ನ ಯೂಟ್ಯೂಬ್ ಚಾನಲ್ನ ಮೊದಲ ಸಂಚಿಕೆ ವಿಷಯವಾಗಿ ಕನ್ನಡ ಚಿತ್ರರಂಗದಲ್ಲಿ kannada cinema ಅಂತ ಅಂದ್ಕೊಂಡು ಪರಭಾಷೆಯ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಎಲ್ಲರೂ ಇವತ್ತು ಸಮಾಧಾನಕರವಾಗಿರುವುದು ನಮ್ಮೆಲ್ಲರ ದುರದೃಷ್ಟಕರ ಅಂತ ನನ್ನ ಅಭಿಪ್ರಾಯ. ಏನಕ್ಕೆ ಅಂದರೆ ಕನ್ನಡ ನೆಲದ ಕನ್ನಡದ ಮಣ್ಣಿನ ಸೊಗಡಿನ ಕಥೆಗಳನ್ನ ಬಯಸುವವರು ಕನಿಷ್ಠ ನಮ್ಮ ಎಷ್ಟೋ ಜನ ನಂಬರ್ 1 ಕಲಾವಿದರಿದ್ದಾರೆ. ಅವರನ್ನು ಒಪ್ಪಿಸಿ ಸಿನಿಮಾಗಳು ಮಾಡೋದಕ್ಕೆ ನಾವು ಎಲ್ಲಿ ಎಡವ್ತಾ ಇದ್ದೀವಿ. ಆಮೇಲೆ ಎಲ್ಲ ಕಲಾವಿದರು 1 ವರ್ಷ 2 ವರ್ಷ ತಗೊತಾ ಇದ್ದಾರೆ. ಅದು ಏನಕ್ಕೆ ಅಂತ ನಮಗಂತೂ ಗೊತ್ತಾಗ್ತಾಯಿಲ್ಲ. ಏನಕ್ಕೆ ಅಂದರೆ ನಮಗೆ ಪಿಲ್ಲರ್ಸ್ ಅಂತ ಹೇಳಿದ್ರೆ ಒಂದು 4 ಜನ ಸಿಗ್ತಾರೆ. ಅದನ್ನಲ್ಲಂತೂ ಮೊಟ್ಟ ಮೊದಲಾಗಿ ರಾಜ್ಕುಮಾರ್ ಅವರು, ಆಮೇಲೆ ವಿಷ್ಣು ಸರ್, ಆಮೇಲೆ ಅಂಬರೀಷ್ ಸರ್, ಆಮೇಲೆ ಶಂಕರ್ ನಾಗ್ ಸರ್, ಇವರೆಲ್ಲ ಯಾವ ಕ್ಷಣದಲ್ಲಿ ಕತೆ ಒಪ್ಕೊತಾಯಿದ್ರು, ಯಾವ ಕ್ಷಣದಲ್ಲಿ ಸಿನಿಮಾನ ಮಾಡ್ತಾಯಿದ್ರು ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅವತ್ತಿನ ಕಾಲಕ್ಕೆ ಸಿನಿಮಾ ಅಂದರೆ ಹೊಟ್ಟೆ ಹಸುವು ಅಂದ್ಕೊಂಡಿದ್ದೀವಿ, ಇವತ್ತಿನ ಕಾಲಕ್ಕೆ ಫ್ಯಾಷನ್ ಅನ್ನೋ ರಂಗದಲ್ಲಿ ಇದ್ದೀವಾ ಅಂತಲೂ ನಮ್ಗೆ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಸಿನಿಮಾಗಳು ಮಾಡಿದ್ರೇ ನಮ್ಮ ವ್ಯಾಲ್ಯೂ. ಸಿನಿಮಾ ಮಾಡದೆ ಬೇರೆ ಏನೇ ಮಾಡಿದ್ರೂ ಅದು ನಮ್ಮ ಆಡಂಬಿಕೆವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಮೆಲ್ಲರಿಗೂ ಏನು ಅನಿಸುತ್ತೆ ಅಂತ ಒಂದು ಸಲ ಕಮೆಂಟ್ ಮಾಡಿ. ನಾನಂತೂ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ.